ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಅನುಶ್ರೀ ಮದುವೆಯಾಗಿ ಒಂದು ವಾರದ ಮೇಲಾಯಿತು. ಮದುವೆಯ ಎಲ್ಲ ಕಾರ್ಯಗಳು ಮುಗಿದಿದ್ದು ಇನ್ನೇನಿದ್ರು ಸತಿಪತಿಯಾಗಿ ಅನುಶ್ರೀ ಮತ್ತು ರೋಷನ್ ದಾಂಪತ್ಯ ಜೀವನ ನಡೆಸೋದಷ್ಟೆ. ಅನುಶ್ರೀ ಯಾವಾಗಲೂ ತುಂಬಾನೇ ಸಿಂಪಲ್ ಜೀವನವನ್ನ ಆರಿಸಿಕೊಳ್ಳೋ ಹೆಣ್ಣುಮಗಳು. ಯಾವಾಗಲೂ ಇದ್ದಿದ್ದು ಕೂಡ ತುಂಬಾನೇ ಸಿಂಪಲ್ ಆಗಿ, ಆಡಂಬರದ ಜೀವನಕ್ಕೆ ಹೊಂದ್ಕೊಂಡವರೇ ಅಲ್ಲ. ಅನುಶ್ರೀಯ ಮದುವೆ ಶಾಸ್ತ್ರಗಳು ಮುಗಿತಾ ಇದ್ದಂತೆ ಸೀದಾ ಹೋಗಿದ್ದು ಗಂಡನ ಮನೆಗೆ. ಕೊಡಗು ಜಿಲ್ಲೆಯ ಕುಶಾಲ್ ನಗರದಲ್ಲೇ ಅನುಶ್ರೀ ಗಂಡನ ಮನೆ ಇರೋದು. ಹೀಗಾಗಿ ಮದುವೆಯ ಎಲ್ಲ ಕಾರ್ಯಗಳು ಮುಗಿತಾ ಇದ್ದಂತೆ ಬೆಂಗಳೂರಿಂದ ಕೊಡಗಿಗೆ ಇಡೀ ಕುಟುಂಬ ಶಿಫ್ಟ್ ಆಗಿತ್ತು. ಯಾಕಂದ್ರೆ ಮದುವೆ ಅಂದ ಮೇಲೆ ಸೊಸೆಯಾದವಳನ್ನ ಮನೆ ತುಂಬಿಸಿಕೊಳ್ಳಬೇಕು, ಒಂದಿಷ್ಟು ಶಾಸ್ತ್ರ ಸಂಪ್ರದಾಯ ಮಾಡೋದಿರುತ್ತೆ. ಹೀಗಾಗಿಯೇ ಅನುಶ್ರೀ ಗಂಡನ ಮನೆಯಲ್ಲಿ ಎರಡು ದಿನ ಕಳೆದಿದ್ದಾರೆ. ಅದರಲ್ಲೂ ಬೆಂಗಳೂರಲ್ಲೇ ಮದುವೆ ಹಾಗೂ ರಿಸೆಪ್ಷನ್ ಎಲ್ಲ ನಡೆದಿದ್ರಿಂದ ಕೊಡಗಲ್ಲಿ ತಮ್ಮ ಆಪ್ತರು ಮತ್ತು ಕುಟುಂಬಸ್ಥರಿಗೆ ಬೀಗರೂಟ ಇಟ್ಕೊಂಡಿದ್ರು. ಇದು ಕೂಡ ತುಂಬಾನೇ ಸಿಂಪಲ್ ಆಗಿತ್ತು. ಸಿಂಪಲ್ ಅಂದ್ರೆ ಊಟದ ವಿಷಯದಲ್ಲಿ ಸಿಂಪಲ್ ಅಲ್ಲ, ಎಲ್ಲ ರೀತಿಯ ಭಕ್ಷ್ಯ ಭೋಜನವೇ ಇತ್ತು. ಆದ್ರೆ ಹೆಚ್ಚಿನ ಆಡಂಬರ ಇರಲಿಲ್ಲ, ಹೆಚ್ಚಿನ ಜನರಿಗೆ ಆಹ್ವಾನ ನೀಡಿರ್ಲಿಲ್ಲ. ತೀರಾ ಆಪ್ತರು ಅನ್ಸ್ಕೊಂಡವರಿಗೆ ಮಾತ್ರ ಆಹ್ವಾನ ನೀಡಿದ್ರು. ಮದುವೆ ಹಾಗೂ ರಿಸೆಪ್ಷನ್ನೇ ತೀರಾ ಸಿಂಪಲ್ ಆಗಿ ಮಾಡ್ಕೊಂಡಿದ್ದಾರೆ. ಇನ್ನು ಬೀಗರೂಟವನ್ನ ಗ್ರ್ಯಾಂಡ್ ಆಗಿ ಮಾಡ್ಕೊಳ್ತಾರಾ ಹೇಳಿ? ಅನುಶ್ರೀ ನಮ್ಮ ನಿಮ್ಮಂತೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಇವರು ಕೂಡ ಯಾವುದೇ ಹೀರೋಯಿನ್ಗೆ ಕಮ್ಮಿ ಇಲ್ಲದಂತ ನೇಮು ಫೇಮು ಇಟ್ಕೊಂಡಿರೋ ಹೆಣ್ಣುಮಗಳು. ಸಿನಿಮಾ ರಂಗದಲ್ಲಿ ಮಿಂಚದೇ ಇರಬಹುದು, ಆದರೆ ಸಿಕ್ಕಾಪಟ್ಟೆ ಅಭಿಮಾನಿ ಬಳಗವನ್ನ ಅನುಶ್ರೀ ಸಂಪಾದಿಸಿದ್ದಾರೆ. ಸಿನಿಮಾ ರಂಗದಲ್ಲಿ ಹೆಸರು ಮಾಡದಿದ್ರೂ ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದವರು ಅನುಶ್ರೀ. ಹೀಗಾಗಿ ಅನುಶ್ರೀ ಕೊಡಗಿನ ತಮ್ಮ ಗಂಡನ ಮನೆಗೆ ಹೋಗ್ತಾ ಇದ್ದಂತೆ ಸೊಸೆ ಬಂದ್ಲು ಅಂತ ನೋಡೋರಿಗಿಂತ ಆಂಕರ್ ಅನುಶ್ರೀ ಬಂದ್ರು ಅಂತ ಫಿದಾ ಆದವರೇ ಜಾಸ್ತಿ. ಹೋದಲ್ಲಿ ಬಂದಲ್ಲಿ ಬರೀ ಜನರೇ ಮುತ್ತಿಕೊಳ್ತಾ ಇದ್ರು. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀಯ ಗಂಡನ ಮನೆಯಲ್ಲಿ ಆದ ಒಂದಿಷ್ಟು ಘಟನೆ ಬಗ್ಗೆ ಹೇಳೋದಿಕ್ಕೂ ಮೊದಲು ಅನುಶ್ರೀಯ ಮದುವೆ ಸೀರೆ ರಹಸ್ಯದ ಬಗ್ಗೆ ಹೇಳಲೇಬೇಕು. ಅನುಶ್ರೀ ಧಾರೆಯ ಹಿಂದಿನ ಕ್ಷಣದಲ್ಲಿ ಹುಟ್ಟಿದ್ದ ಸೀರೆ ಬಗ್ಗೆ ಹತ್ತಾರು ಸುದ್ದಿ ಹರಿದಾಡಿದ್ವು. ಹೀಗಾಗಿ ಸ್ವತಃ ಅನುಶ್ರೀಯೇ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಆತ್ಮೀಯರೇ, ದೊಡ್ಡವರ ಮದುವೆ ಅಂದ್ರೆ ಎಷ್ಟು ಅದ್ಧೂರಿತನ ಇರುತ್ತೆ ಅನ್ನೋದನ್ನ ಬಾಯಲ್ಲಿ ಹೇಳಬೇಕಿಲ್ಲ. ನಮ್ಮ ನಿಮ್ಮಂಥವರ ಮದುವೆ ಆದ್ರೇನೆ ಸಾವಿರಾರು ರೂಪಾಯಿಯ ಧಾರೆ ಸೀರೆ ತಗೋತೀವಿ. ಮದುವೆ ದಿನ ಉಡೋ ಸೀರೆಗಂತೂ ಹತ್ತಾರು ಅಂಗಡಿಗಳನ್ನ ಸುತ್ತಾಡಿ ಬಂದಿರ್ತೀವಿ. ಸಾಮಾನ್ಯ ಜನರೇ ಏನಿಲ್ಲ ಅಂದ್ರೂ ಇಪ್ಪತ್ತು ಸಾವಿರ ರೂಪಾಯಿ ಮೇಲಿನ ಸೀರೆ ತಗೋತಾರೆ. ಅಂಥದ್ರಲ್ಲಿ ಸೆಲೆಬ್ರಿಟಿಗಳು ಅಂದ್ರೆ ಕೇಳಬೇಕಾ, ಲಕ್ಷ ಲಕ್ಷ ಬೆಲೆಯ ಸೀರೆಯನ್ನೇ ಉಡೋದು. ಸಾವಿರ ರೇಂಜ್ನ ಒಂದೇ ಒಂದು ಸೀರೆಯನ್ನು ಮುಟ್ಟಲ್ಲ ಬಿಡಿ.
ಅದರಲ್ಲೂ ಮದುವೆ ದಿನ ಉಡೋ ಸೀರೆಗಂತೂ ಲಕ್ಷ ಲಕ್ಷ ಸುರಿದಿರ್ತಾರೆ. ಇದೆಲ್ಲ ಈಗ ಕಾಮನ್. ಅನುಶ್ರೀ ತಮ್ಮ ಮದುವೆಗೆ ಏನಿಲ್ಲ ಅಂದ್ರೂ ಲಕ್ಷ ಲಕ್ಷ ಖರ್ಚು ಮಾಡಿದ್ದಾರೆ. ಸಿಂಪಲ್ ಆಗಿ ಮದುವೆ ಆಗ್ತಿದ್ದೀನಿ ಅಂದ್ರೂ ಕೂಡ ಲಕ್ಷ ಲಕ್ಷ ಖರ್ಚಾಗಿದೆ. ಲಕ್ಷಾಂತರ ರೂಪಾಯಿ ಬೆಲೆಯ ಒಡವೆ ಆಭರಣಗಳನ್ನು ಧರಿಸಿದ್ರು. ಹೀಗಾಗಿ ಲಕ್ಷ ಲಕ್ಷ ಬೆಲೆಯ ಸೀರೆ ಕೊಂಡ್ಕೊಂಡಿದ್ರು ಅಂತ ಎಲ್ಲರೂ ಮಾತನಾಡಿದ್ರು. ಮದುವೆಯ ದಿನ ಅನುಶ್ರೀ ಉಟ್ಟಿದ್ದ ಈ ಸೀರೆ ನೋಡಿದ ಅದೆಷ್ಟೋ ಹೆಣ್ಮಕ್ಳು ತುಂಬಾ ಇಷ್ಟಪಟ್ಟಿದ್ರು. ಈ ಸೀರೆಗೆ ಏನಿಲ್ಲ ಅಂದ್ರೂ ಲಕ್ಷದ ಮೇಲಿದೆ ಅನ್ನೋ ಟಾಕ್ ಶುರುವಾಗಿತ್ತು. ಅಷ್ಟೇ ಯಾಕೆ, ಕೆಲವು ವೆಬ್ಸೈಟ್ಗಳಲ್ಲಿ ಈ ಸೀರೆಯ ಬೆಲೆ ಎರಡೂವರೆ ಲಕ್ಷ ಅಂತ ಸುದ್ದಿಯಾಗಿತ್ತು. ಇದು ಅನುಶ್ರೀಯ ಗಮನಕ್ಕೂ ಬಂದಿತ್ತು ಅನ್ಸುತ್ತೆ. ಹೀಗಾಗಿಯೇ ಸೋಷಿಯಲ್ ಮೀಡಿಯಾದಲ್ಲೊಂದು ಪೋಸ್ಟ್ ಹಾಕಿ ಅಸಲಿ ಬೆಲೆ ತಿಳಿಸಿದ್ದಾರೆ. ಯಾವ ಸೀರೆಗೆ ಎಲ್ಲರೂ ಲಕ್ಷ ಲಕ್ಷ ಅಂತ ಬೆಲೆ ಕಟ್ಟಿದ್ರು ಆ ಸೀರೆಯ ಬೆಲೆ ಜಸ್ಟ್ ಎರಡೂವರೆ ಸಾವಿರ. ಅನುಶ್ರೀ ತಮ್ಮ ಮದುವೆಯ ದಿನ ಉಟ್ಟಿದ್ದು ಬರೀ ಎರಡೂವರೆ ಸಾವಿರ ರೂಪಾಯಿ ಸೀರೆ. ಇದರಲ್ಲೇ ಗೊತ್ತಾಗುತ್ತೆ ಅನುಶ್ರೀ ಎಷ್ಟು ಸಿಂಪಲ್ ಹೆಣ್ಣುಮಗಳು ಅಂತ. ಅನುಶ್ರೀ ಇವತ್ತು ಲಕ್ಷಾಧಿಪತಿ. ಮನ್ಸು ಮಾಡಿದ್ರೆ ಲಕ್ಷ ಲಕ್ಷ ಬೆಲೆಯ ಸೀರೆಯನ್ನೇ ಉಡಬಹುದಿತ್ತು. ಆದ್ರೆ ಅನುಶ್ರೀಗೆ ಆ ಆಡಂಬರ ಬೇಕಿರ್ಲಿಲ್ಲ. ಹೀಗಾಗಿಯೇ ಇಷ್ಟು ಕಮ್ಮಿ ಬೆಲೆಯ ಸೀರೆ ಉಟ್ಟಿದ್ದು. ಆತ್ಮೀಯರೇ, ಇನ್ನು ಅನುಶ್ರೀ ಗಂಡನ ಮನೆಯಲ್ಲಿ ಬೀಗರೂಟ ಹಮ್ಮಿಕೊಂಡಿದ್ರಿಂದ ಎರಡು ದಿನಗಳ ಕಾಲ ಕುಶಾಲ್ ನಗರದಲ್ಲೇ ಉಳ್ಕೊಂಡಿದ್ರು. ಈ ಎರಡು ದಿನವೂ ಫುಲ್ ಸುಸ್ತಾಗಿ ಹೋಗಿದ್ದಾರೆ. ಸುಸ್ತಾಗಿ ಹೋಗಿದ್ದಾರೆ ಅಂದ್ರೆ ಏನೋ ಕೆಲಸ ಮಾಡಿ ಅಲ್ಲ, ಅಭಿಮಾನಿಗಳ ಎಂಟ್ರಿಗೆ ಫುಲ್ ಸುಸ್ತಾಗಿದ್ರು. ನಮ್ಮೂರಿನ ಸೊಸೆ ಅನುಶ್ರೀ ಅಂತ ಬಂದವರೆಲ್ಲ ಸೆಲ್ಫಿ ತೆಗೆಸ್ಕೊಂಡಿದ್ರು. ನಾವು ನಿಮ್ಮ ನೆಂಟರಾಗಬೇಕು, ನಮಗೂ ನಿಮಗೂ ಇಂಥ ಸಂಬಂಧ ಅಂತ ಬಂದವರೆಲ್ಲ ಸಂಬಂಧ ಹೇಳ್ಕೊಂಡಿದ್ದೆ. ಬೀಗರೂಟಕ್ಕೆ ಬಂದ ಪ್ರತಿಯೊಬ್ಬರೂ ಕೂಡ ಅನುಶ್ರೀಯನ್ನ ನೋಡದೆ ಹೋಗಿಲ್ಲ, ಅನುಶ್ರೀಯನ್ನ ಮಾತನಾಡಿಸದೇ ಹೋಗಿಲ್ಲ. ಇದಕ್ಕೆ ಎಕ್ಸಾಂಪಲ್ ಈ ವಿಡಿಯೋ. ಬೀಗರೂಟದ ದಿನ ಜನರೆಲ್ಲ ಊಟ ಮಾಡೋದಕ್ಕೆ ಮೊದಲು ಹೋಗ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಅನುಶ್ರೀಯನ್ನ ನೋಡೋದಕ್ಕೆ ಮಾತ್ರ ಮುಗಿ ಬೀಳ್ತಾ ಇದ್ರು. ಅದರಲ್ಲೂ ರೋಷನ್ ಅವರ ಕುಟುಂಬ ತುಂಬಾ ದೊಡ್ಡದು. ಎಲ್ಲ ಬಂಧು ಬಳಗ ಬೀಗರೂಟಕ್ಕೆ ಬಂದಿತ್ತು. ಮದುವೆಯಲ್ಲಿ ಸ್ವಲ್ಪ ಜನರಿಗೆ ಮಾತ್ರ ಅವಕಾಶ ಇದ್ದಿದ್ರಿಂದ ಎಲ್ಲರೂ ಬಂದಿರಲಿಲ್ಲ. ಹೀಗಾಗಿ ಬೀಗರೂಟಕ್ಕೆ ರೋಷನ್ ಕುಟುಂಬ ಹಾಜರಾಗಿತ್ತು. ಅದರಲ್ಲೂ ಕುಶಾಲ್ ನಗರದಲ್ಲಿ ಬೀಗರೂಟ ಆಗಿದ್ರಿಂದ ಯಾವುದೇ ಅಂಜಿಕೆ ಇಲ್ಲದೆ ಅದ್ಧೂರಿಯಾಗಿ ಮಾಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.